ವೈಲ್ಡ್ ಲೈಫ್ ಇದೆ ನಮ್ಮಲ್ಲಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ನಾವೇನೇ ಸಂಖ್ಯೆ ಇಟ್ಕೊಂಡಿಲ್ಲ, ಸಿಕ್ಕಾಪಟ್ಟೆ ಸತ್ತಿದ್ದಾರೆ. ಮತ್ತು ದಾಳಿಗಳು ಅಷ್ಟೇ ಆಗ್ತದೆ. ನಮ್ಮ ಚಾಮರಾಜನಗರದಲ್ಲಿ ಮಾತ್ರ ನಿಮಗೆ ಆನೆ, ಚಿರತೆ, ಹುಲಿ ಮತ್ತು ಎಲ್ಲೇ ಏನೇ ತಗೊಂಬಂದು ಬಿಡೋದೇ ನಮಗೆ. ಈಗ ಎಲ್ಲೇ ಆಗಲಿ ಚಿರತೆಗಳನ್ನ ಆನೆಗಳನ್ನ ತಗೊಂಬಂದು ನಮ್ಮ ಚಾಮರಾಜನಗರ ಬಿಟ್ಬಿಡ್ತಾರೆ. ನಾಲ್ಕು ದೊಡ್ಡ ಮೂರು ನಾಲ್ಕು ಒಂದು ಕಡೆ ಇವೆ ನಮ್ಮ ಹತ್ರ, ನಾಲ್ಕು ವೈಲ್ಡ್ ಲೈಫ್ಗಳು ಒಂದು ಕಡೆ ಇದೆ. ಹಾಗಾಗಿ ನಮ್ಮಲ್ಲಿ ಹೋರಾಟಗಳು ಅದು ಇದು ನಡೀತವೆ. ಪ್ರಾಣಿಗಳು ಅವು ಸಾಯ್ತವೆ ಒಂದೊಂದ್ಸತಿ. ನಾವು ಕರೆಂಟ್ ಕೊಟ್ಟು ಆನೆಗಳು ಸತ್ತಿರೋ ಸಿಕ್ಕಾಪಟ್ಟೆ ಸತ್ತಿದೆ. ಆಗ ನಾವು ಹೇಳೋದೇನಂದ್ರಪ್ಪ ಅಂದರೆ, ಆನೆಗಳು ನಮ್ಮ ಹೊಲಕ್ಕೆ ಬಂದು ಏನೋ ಸತ್ತರೆ, ಇಲ್ಲ ಮನುಷ್ಯ ಸತ್ತರೆ, ನಾವು ಹೇಳೋದು DFO ಮೇಲೆ ಕೇಸ್ ಹಾಕ್ಬೇಕು. ನನ್ನ ಮೇಲೂ ಹಾಕಲಿ, ನನ್ನ ಮೇಲೆ ಬೇಡ ಅನ್ನಲ್ಲ. ಫಸ್ಟು ಡೇ ಒನ್ನು DF. ಯಾಕೆ DF ಹಾಕಬೇಕು ಅಂದರೆ, ಅವ್ರಿಗೆ ನಾವು ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತೀವಿ, ವೆಪನ್ಸ್ಗಳು ಕೊಡ್ತೀವಿ, ಬೈಕ್ ಗಾಡಿಗಳು ಕೊಡ್ತೀವಿ, ಮತ್ತು ಅವ್ರು ಸಬಾರ್ಡಿನೇಟ್ ಎಲ್ಲ ಕೊಡ್ತೀವಿ. ಅಷ್ಟೆಲ್ಲ ಇಟ್ಕೊಂಡ್ರು ಅವರು ಮಾಡೋಕ್ಕಾಗಿಲ್ಲ ಅಂದರೆ, ಅವಾಯ್ಡ್ ಮಾಡಲಿಲ್ಲ ಅಂದರೆ, ನನ್ನ ಕೈಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಜವಾಬ್ದಾರಿ ಅವ್ರದ್ದಿದೆ.
ಅಲ್ಲ, ನನ್ನ ಕೈಲಿ ಅವಾಯ್ಡ್ ಮಾಡೋಕ್ಕಾಗಲ್ಲ. ನಾವೊಬ್ಬ ರೈತ, ನಾ ಏನು ಮಾಡೋಕ್ಕಾಗಲ್ಲ. ನಿಮಗೆಲ್ಲ ಕೊಟ್ಟಿರೋದು ಯಾತಕ್ಕೆ? ಒಂದು ಆನೆ ಸತ್ರ ರೈತರ ಮೇಲೆಲ್ಲ ಫಸ್ಟು DCF ಮೇಲೆ ಕೇಸ್ ಹಾಕ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮಿನಿಸ್ಟ್ರುಗಳಿಗೂ ಹೇಳಿದ್ದೀವಿ, ಎಲ್ಲರಿಗೂ ಹೇಳಿದ್ದೀವಿ. ಏನೇ ಆನೆಗಳು ಜಾಸ್ತಿ ಇಷ್ಟು ಲಕ್ಷ ರೂಪಾಯಿ ಮೇಲೆ ಆನೆ ಅಂದರೆ ಫಾರೆಸ್ಟು, ಇಷ್ಟು ಲಕ್ಷ ರೂಪಾಯಿ ಜಾಸ್ತಿ ಆನೆ ಅಂದರೆ ACF. ಆ ಥರ ಅವ್ರು ಏನೋ ಒಂದು ಗ್ರೇಡ್ ಮಾಡ್ತಾರೆ, ಆ ಥರ ಅವ್ರಗಳ ಮೇಲೂ ಕೇಸ್ ಹಾಕ್ಬೇಕು. ಈಗ ನಂಗೆ ಲಕ್ಷಾಂತರ ರೂಪಾಯಿ ಬೆಳೆ ಹಾಳು ಮಾಡಿದ್ರೆ ಯಾರು ಜವಾಬ್ದಾರಿ?
ಬೆಳೆ ನಷ್ಟ.
ಫಸ್ಟ್ ಏನೋ ಒಂದು ಏನೋ ಒಂದು 10 ಲಕ್ಷ, ಒಂದು 10 ಲಕ್ಷಕ್ಕೆ RF ಮೇಲೆ ಕೇಸ್ ಹಾಕ್ಬೇಕು, ಒಂದು 50 ಲಕ್ಷ ACF, 1 ಕೋಟಿ. ಆ ಒಂದು ವರ್ಷಕ್ಕೋ ಒಂದು ತಿಂಗಳಿಗೆ ಇಷ್ಟು ಕೋಟಿ ಹಾನಿ ಆಯಿತು ಅಂದರೆ ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಆಗ ಅವರು ಅಲರ್ಟ್ ಆಯ್ತಾರೆ. ಕಳ್ಳ ಯಾವನ ಎಲ್ಲೋ ಇಸ್ಪೇಟ್ ಆಡಿ ಕೂತಿರ್ತಾನೆ, ಎಲ್ಲೋ ಮೋಜು ಮಸ್ತಿ ಮಾಡ್ಕೊಂಡು ಕೂತಿರ್ತಾನೆ, ಒಳಗಡೆ ನಮ್ಮನ್ನ ಒಳಗೆ ಬಿಡಲ್ಲ. ಒಳಗೆ ಯಾಕೆ ಬಿಡಲ್ಲ? ಒಳಗಡೆ ನಾವು ಯಾಕೆ ಬಿಡಲ್ಲ ನಮ್ಮನ್ನ? ಒಳಗಡೆ ಕೆರೆ ಇದೆಯಾ, ಅಲ್ಲಿ ನೀವೇನು ಮಾಡಿದ್ದೀರಾ, ಎಷ್ಟು ಪ್ಲಾಂಟೇಶನ್ ಮಾಡಿದಿರಿ, ಇದನ್ನ ನಾವು ಕ್ವಶನ್ ಮಾಡೋಕೆ ನಮ್ಗೆ ಅಧಿಕಾರ ಒಂದು ಟೀಮ್ ಮಾಡಲಿ, ಟಾಸ್ಕ್ ಫೋರ್ಸ್ ಟೀಮ್ ಏನೋ ಒಂದು ಮಾಡಲಿ, ಎಲ್ಲರೂ ಬಿಡೋಕ್ಕಾಗಲ್ಲ ಅಂದರು ಒಂದು ಟೀಮ್ ಮಾಡಿ ರೈತರದೇ ಒಂದು ಟೀಮ್ ಇರಬೇಕು. ನಾವು ಹೋಗಿ ಅಲ್ಲಿ ವಿಸಿಟ್ ಮಾಡಬೇಕು ಆ ಫಾರೆಸ್ಟ್ ಒಳಗಡೆ ಏನೇನಾಗಿದೆ, ಏನು ಎಷ್ಟು ದುಡ್ಡು ತಗೊಂಡ್ರು ಗೊತ್ತಿಲ್ಲ ಅವ್ರಿಗೆ, ಏನಾಗಿದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಅವಕ್ಕೇನು ಗೊತ್ತು, ನೀರಿಲ್ಲ ಓಡ್ ಬರ್ತಾವೆ ಇಲ್ಲಿಗೆ. ಯಾಕೆ ಕಾಡಲ್ಲೇ ನೀರಿಲ್ಲ ಅಂದರೆ ಇನ್ನು ಊರಲ್ಲಿ ಇರ್ತದ?
ಹೌದು, ಅವಕ್ಕೆ ಬೇಕಾಗಿರೋದು ಅದೇನೆ.
ಮತ್ತು ಅಲ್ಲಿ ಪ್ರತಿ ವರ್ಷ ಸಾವಯವ ಇಂಗಾಲ ಕಾಡು ಜಾಸ್ತಿ ಆಗಬೇಕು. ಬಯೋಡೈವರ್ಸಿಟಿ ಕಾಡಲ್ಲಿ ಆ ಒಂದು ಇದು ಏನು ಬಯೋಡೈವರ್ಸಿಟಿ ಇದೆ, ಆ ಒಂದು ಪರಿಸರ ಚೆನ್ನಾಗಿರ್ಬೇಕು. ಅಲ್ಲಿ ಪರಿಸರ ಹಾಳಾದರೆ ಅವು ಅಲ್ಲಿರೆಲ್ಲ ಹೊರಗಡೆ ಬರ್ತಿರ್ತವೆ. ಹಂಗಾಗಿ ಹಂದಿ ಯಾಕೆ ನಮ್ಮಲ್ಲಿ ಬರ್ತದೆ? ಹಾಕಿ ನೀವೇ, ಇಲ್ಲಪ್ಪ ಬೆಳೆ ನಷ್ಟ ಕೊಡಿ, ಇಷ್ಟಿಷ್ಟು ಬೆಳೆ ಬರಲ್ಲ ಹಾಕಿ ಬೇಗ ಕೊಡಿ. ಇದು ಸರ್ಕಾರಕ್ಕೆ ನಾವು ಒತ್ತಾಯ. ನಾವು ಯಾರು ಎಲೆಕ್ಷನ್ ಟೈಮಲ್ಲಿ ನಾವು ಯಾರು ಏನನ್ನು ಕೇಳಲ್ಲ ರೈತರು, ನಾನಂತಲ್ಲ. ಎಲೆಕ್ಷನ್ ಟೈಮಲ್ಲಿ ನಾವು ಅವ್ರನ್ನ ಏನೂ ಕೇಳಲ್ಲ, ಓಟ್ ಹಾಕ್ತೀವಿ. ಯಾಕೆ ಕೇಳಿದ್ವಿ ಕೇಳಿವಾ?
ಪ್ರಶ್ನೆಗಳೇ ಮಾಡಲ್ಲ.
ಒಂದು ಚೂರೂ ಮಾಡಲ್ಲ ನಾವು. ಆಮೇಲೆ ಗೆದ್ದ ಮೇಲೆ ಬಂದರು ಹೂನಾರ ಹಾಕಿ ಹಾಕಿ ಸುರಿತೀವಿ ನಾವು.
ಹೀಗಾಗಿ ಅವರು ಅಧಿಕಾರಿಗಳ ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ಅವ್ರು ಏನು ಮಾಡೋದು? ನಾವು ಕ್ವಶನ್ ಮಾಡಬೇಕು, ಕೇಳಬೇಕು, ಬಂದಲ್ಲಿ ಅವ್ರನ್ನ ಬಿಡಬಾರ್ದು. ಹೋರಾಟನೇ, ಏನು ಮಾಡೋಕ್ಕಾಗಲ್ಲ.
ಎಲ್ಲಿ ಊರಿನ ಜನ ಪಕ್ಷಿಗಳಲ್ಲಿ ಓಡಾಡ್ತಾರೆ ಈ ಸಮಸ್ಯೆ.
ಹೀಗಾಗಿ ನಾವುಗಳು ಸೇವ್ ಮಾಡ್ಕೊಳ್ಳದೆ ಹೋದರೆ ಅಷ್ಟು ಸರ್ಕಾರ ಏನು ಈಗ 5ರಿಂದ ಇರ್ಬೋದು, 15ರಿಂದ 20 ಲಕ್ಷ ಕೊಡ್ತಾರೆ. ನೀವು ಬೆಳೆನೇ ಏನಾದ್ರು ಬೆಳೀರಪ್ಪ, ಒಂದು ಎಕರೆಗೆ ನಾವು ಇಷ್ಟು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಡಿ, ಕಾಡು ಏನಾದ್ರು ಏನೇ ಆಗಲಿ ಮಾಡಲಿ, ಅವೆಲ್ಲ ಮಾಡಬೇಕು. ಈಗಾಗಲೇ ಅಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡಿದ್ದಾರೆ ಕಾಡಿನೊಳಗಡೆ, ಅವ್ರಿಗೆ ಯಾವುದೇ ರೀತಿ ಆ್ಯಕ್ಷನ್ಗಳಿಲ್ಲ. ಸಿಕ್ಕಾಪಟ್ಟೆ ಹಿಂದೆ ಫಾರೆಸ್ಟ್ ಇಲಾಖೆನೇ ಇರಲಿಲ್ಲ ನಮಗೀಗ. ಮಹದೇಶ್ವರ ಬೆಟ್ಟ ಅಲ್ಲೆಲ್ಲ ಅಲ್ಲಿ ಅವ್ರಿಗೆ ರೋಡ್ ಇಲ್ಲ, ಕರೆಂಟ್ ಇಲ್ಲ, ಇನ್ನೂ ಅವರು ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲಿಂದ ಒದ್ದಾಡ್ತಾವ್ರೆ. ಸರಿಯಾದ ರೋಡ್ ಅಲ್ಲೇ 4 ಜನ ಓದ್ಕೊಂಬರ್ತಾರೆ, ಯಾವುದೇ ರೀತಿ ಫೆಸಿಲಿಟಿಗಳಿಲ್ಲ. ಈಗ ಹೋರಾಟ ಮಾಡಿದ್ಮೇಲೆ ಅವರಿಗೆ ನೀರು, ಕರೆಂಟು, ರೋಡ್ ಈಗೇನೋ ಮಾಡ್ತೀವಿ ಅಂತ ಒಪ್ಕೊಂಡು ಇನ್ನೂ ಮಾಡಿಲ್ಲ, ನೀರೊಂದು ಕೊಟ್ಟಿದ್ದಾರೆ. ಹಾಗಾಗಿ ಇವೆಲ್ಲ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲೂ ಜಾಸ್ತಿ ಆಗಿರೋದ್ರಿಂದ ಸರ್ಕಾರ ಅದೇ ಬೆಳೆ ಪರಿಹಾರ 100 ರೂಪಾಯಿ ಕೊಟ್ಟರು ಪರಿಹಾರನೇ, ನಮಗೆ ನಷ್ಟ ತುಂಬಿಕೊಡ್ಬೇಕು. ಬೆಳೆ ನಷ್ಟ ತುಂಬಿಕೊಂಡಾಗ ಅವೇನಾದ್ರು ಮಾಡ್ಕೊಳ್ಳಿ. ನಮಗೇನು 1 ಎಕರೆ ಹೋಯ್ತಾ, ಆಮೇಲೆ ಹಂದಿಗಳಿಗೆ ಪರಿಹಾರ, ಹಂದಿಗಳಿಗೆ ಎಲ್ಲೂ ಕೊಡಬೇಡ ಅಂತ ಇಲ್ಲ, ಆದ್ರೆ ಹಂದಿಗಳಿಗೆ ಕೊಡ್ತಾಯಿಲ್ಲ, ಕೊಡಬೇಡ ಅಂತ ರೂಲ್ಸ್ ಇಲ್ಲ. ಇವ್ರು ಬರಲ್ಲ, ಇವ್ರು ಕಳ್ಳರು ಈ ಅಧಿಕಾರಿಗಳು, ಇವ್ರಿಗೇನು ಕಷ್ಟ ಬರೆದ್ರೆ ಹಂದಿಗಳಿಗೆ
ಅವ್ರ ವ್ಯಾಪ್ತಿಲಿ ಮಾಡ್ಬೇಕಾಗಿರೋ ಕೆಲಸಗಳು
ಬರಲ್ಲ. ಈಗ ನವಲು ಏನು ಮಾಡೋಕ್ಕಾಗಲ್ಲ, ಆದರೆ ಪರಿಹಾರ ಕೊಡಲಿ,
ಇಲ್ಲ. ಅವ್ರು ಸಹಜವಾಗಿ ಬೆಳೆಸ್ಲಿ ಕಾಡೊಳಗಡೆ, ಅವು ಆಚೆ ಬರೋದು ಬೇಡ, ಅವಕ್ಕೆ
ನವಲು ಬರಲಿ.
ಸರ್,
ಆಹಾರ ಒದಗಿಸ್ಲಿ.
ಹಾಗಾಗಿ ನಮಗೆ ನಷ್ಟ ಪರಿಹಾರ ಬೇಡಿ.
ಸರ್, ಇಷ್ಟಿಡೀ ನಾವು ಗುಂಡ್ಲುಪೇಟೆಯಿಂದ ಸುಲ್ತಾನ್ ಬತ್ತೇರಿ.
There are some funds which is allocated for the forest, development and all. So in all the states, we are not noticing, and we don't know how many rupees of amount they spend to increase the forest luxury. Luxury in the sense the food what we prepare to the forest animals. So what we thought, need to make one committee with the farmers and the officers. We should keep on erecting how the forest they are improving in terms of food. Why these animals enter into the city or villages? Due to the lack of food.
Lack of
So commercialize the forestry ministry, they keep on commercializing it.